ಕಾಲೇಜ್ ಆಫ್ ನರ್ಸಿಂಗ್ ಸಿಂಧನೂರಿನ ವತಿಯಿಂದ ವರ್ಲ್ಡ್ಸ್ ನೋ ಟೊಬ್ಯಾಕೋ ಡೇಯನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ತಂಬಾಕು ಹಾನಿಕರ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಾವು ನೋಡ್ತೀವಿ. ಜನ ಸಾಮಾನ್ಯರು ಮಾಮ ತಿಂದೆ, ಗುಟ್ಕಾ ತಿಂದೆ, ಸಿಗರೇಟ್ ಸೇದಿದೆ, ಈ ಸಿಗರೇಟ್ ಸೇದಿದೆ, ಅದೇನೇನೋ ಮಾಡ್ಕೊಂಡ್ಬಿಟ್ಟು ತಂಬಾಕನ್ನು ಸೇವನೆ ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ತಾರೆ. ಎಷ್ಟೋ ಸಾರಿ ಕೆಲವೊಂದು ಶ್ವಾಸ ಕ್ಯಾನ್ಸರ್ಗಳಿರ್ಬೋದು ಅಥವಾ ಬ್ರೈನ್ ಟ್ಯೂಮರ್ಗಳಿರ್ಬೋದು, ತಂಬಾಕಿನಿಂದಲೇ ಆಗ್ತದೆ. ಈ ವರ್ಷದ World Tobacco Day theme "Protecting the childrens from tobacco industry interference". ಅಂದರೆ ಅತಿ ಚಿಕ್ಕ ಮಕ್ಕಳನ್ನು ಅಥವಾ ಮಕ್ಕಳ ಪೀಳಿಗೆಗಳನ್ನು ತಂಬಾಕಿನ ಹಸ್ತಕ್ಷೇಪದಿಂದ ನಾವು ದೂರ ಇಡುವಂಥದ್ದು ಈ ವರ್ಷದ ಥೀಮ್ ಆಗಿದೆ. ಇದನ್ನು WHO ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ 1988ರಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಇದೆ. ಸೊ ಮಕ್ಕಳು ತಂಬಾಕಿಗೆ ಹೋಗಬಾರ್ದು, ಮಕ್ಕಳು ಯಾವುದೇ ಕಾರಣಕ್ಕೂ ತಂಬಾಕನ್ನು ಸೇವನೆ ಮಾಡಬಾರ್ದು. ಮಕ್ಕಳು ಮುಂದಿನ ಪೀಳಿಗೆಯನ್ನು ಬೆಳೆಸುವಂಥ ಅವು ವ್ಯಕ್ತಿಗಳಾಗಬೇಕು ಅನ್ನೋದು ಈ ತಂಬಾಕು ನಿಷೇಧ ದಿನದ ಉದ್ದೇಶ. ವಿಶೇಷವಾಗಿ ಈ ಕಾಳಜಿಯನ್ನು ಸಿಂಧನೂರಿನಲ್ಲಿ ಪ್ರಸರಣೆ ಮಾಡಲಿಕ್ಕೋಸ್ಕರ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ನವರು ಇವತ್ತಿನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಜಾಥಾ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಾವು, ನಮ್ಮ ಪೀಳಿಗೆ ಮತ್ತು ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ತಂಬಾಕಿನ ಮೊರೆ ಹೋಗಬಾರ್ದು. ಮಾಮ ತಿಂದೆ, ಗುಟ್ಕಾ ತಿಂದೆ, ವಿಮಲ್ ಇದು ಅದು ಇದು ತಿಂದೆ ಅಂದರೆ ಜೀವನ ಹಾಳಾಗೋಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ತಂಬಾಕನ್ನು ತಿನ್ನದೇನೆ, ಅದಕ್ಕೆ ವಿಶೇಷವಾಗಿ ಬೇರೆ ಬೇರೆ ಆಯುರ್ವೇದಿಕ ಪದಾರ್ಥಗಳಿದ್ದಾವೆ, ಆರಾಮಾಗಿ ತಿನ್ನಿ. ಒಂದ್ಸರಿ ನಾವು ತಂಬಾಕಿನ ಚಟಕ್ಕೆ ಬಲಿಯಾತಂದರೆ ನಮ್ಮ ಚಟವನ್ನೇ ನಾವೇ ಕಟ್ಟಿಕೊಂಡಂತೆ ಅಂತ ಹೇಳಿ ಅನೇಕ ಹಿರಿಕರು ಹೇಳಿರ್ತಕ್ಕಂಥ ಮಾತು ಇವತ್ತು ಸರ್ವಸತ್ಯವಾಗಿದೆ. ಹಾಗಾಗಿ ತಂಬಾಕನ್ನು ದೂರವಿರಿಸಿ, ನಮ್ಮ ಸಿಂಧನೂರು ನಗರವನ್ನು ಉಳಿಸಿ. Nursing college of Renuka nursing college of ಸಿಂಧನೂರವರ ವತಿಯಿಂದ ಈ ಜಾಗೃತಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹಾರೈಸಿ, ಈ ಜಾಗೃತಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಡಾಕ್ಟರ್ ವೀರಭದ್ರಗೌಡ ಅಂತ. ಈ ದಿನನಿತ್ಯ ನಾನು ನನ್ನ ಈ ಪ್ರಾಕ್ಟೀಸಲ್ಲಿ ನಾನು ನೋಡ್ತಾ ಇರ್ತೀನಿ, ಎಷ್ಟೋ ಪೇಷಂಟ್ಗಳು ಸ್ಮೋಕಿಂಗು, ಈ ಗುಟ್ಕಾ ಪೇಷಂಟ್ ಬರ್ತಿದ್ದಾರೆ. ಡೈಲಿ ನನಗೇನಿಲ್ಲ ಅಂದರೂ ಒಂದು ಐದಾರು ಪೇಷಂಟ್ ಅಂತೂ ಈಸಿಲಿ ಸಿಗ್ತಾರೆ. ಅವ್ರು ಹೇಳ್ತಾ ಇರ್ತೀನಿ, ದಯಮಾಡಿ ಇದನ್ನ ಇದು ಮಾಡೋಕ್ಕೆ ಹೋಗಬೇಡ್ರಿ. ಆ್ಯಂಡ್ ಇಂಟ್ರೆಸ್ಟಿಂಗ್ ಏನಂದರೆ, ಅದ್ರ ಮೇಲೆ ಇರುತ್ತೆ "Smoking is injurious to health" ಅಂತ ಇದ್ದರೂ ಕೂಡ ಎಜುಕೇಟೆಡ್ ಪೀಪಲ್ ಅದಕ್ಕೆ ಇನ್ವಾಲ್ವ್ ಆಗ್ತಿದ್ದಾರೆ. ಸೊ ಅದರಿಂದ ಏನಾಗುತ್ತೆ, ಚಿಕ್ಕ ಮಕ್ಕಳಿಗೆ ಇವತ್ತು ನಾಳೆ ಮೊಬೈಲ್ ಗಿಬೈಲ್ ಎಲ್ಲ ಇದು ನೋಡಿ, ಸೊ ಆದಷ್ಟು ಅದರಿಂದ ಪೇರೆಂಟ್ಸೇ ಸ್ವಲ್ಪ ಜಾಗ್ರತೆ ಆಗಿದ್ದರೆ ಇವರು ಕೂಡ ಮಕ್ಕಳಿಗೆ ಒಂದು ಇದು ಕೊಟ್ಟಂಗೆ ಆಗುತ್ತೆ. ಆದಷ್ಟು ಈ ಸ್ಮೋಕಿಂಗ್, ನೋ ಸ್ಮೋಕಿಂಗ್, ನೋ ಗುಟ್ಕಾ ಅಂತ ಇದು ಮಾಡಿಕೊಂಡು ಸೊ ಇದನ್ನು ಹೇಳ್ತಾ ಇದ್ದೀನಿ.
ಮುಂದೆ ಬಂದ್ಬಿಡ್ತಾರೆ ಸರ್, ಮುಂದೆ ಸ್ವಲ್ಪ ಮುಂದೆ ಬರ್ರಿ. ಇಲ್ಲೇ ಬರ್ತಾರೆ.
ಉದ್ದೇಶಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು ನಿಮ್ಮದಾಗಿಸಿ. ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ.